ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ಇದು ಮಾಸ ಭವಿಷ್ಯದಲ್ಲಿ Kanya Rashi. Kanya ರಾಶಿಗೆ December ತಿಂಗಳಲ್ಲಿ ಬೆನಿಫಿಟ್ ಇದೆಯಾ ಅಂತ ಅಂದರೆ ಖಂಡಿತವಾಗಿ ಬೆನಿಫಿಟ್ ಇದೆ. December ಅಂಡ್ ಜನವರಿ ತಿಂಗಳು Kanya ರಾಶಿವರೆಗೆ ಅತ್ಯಂತ ಅತ್ಯಂತ ಲಾಭದಾಯಕವಾಗಿರುವಂಥದ್ದು, ಒಳ್ಳೆ ಯೋಗದಲ್ಲಿ ಕೂಡಿರುವಂಥದ್ದು. ದಶಮಯೋಗದಲ್ಲಿ ಕೂಡಿರುವಂತಹ ಗುರುವಿನ ಬಲ ಹೆಚ್ಚಿನದಾಗಿದೆ. ಎಷ್ಟೋ ದಿನಗಳಿಂದ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಅಡೆತಡೆಗಳಿಂದ ಕೂಡಿದ್ದು, ಎಷ್ಟು ಪ್ರಯತ್ನ ಪಟ್ಟರೂ ಆಗ್ತಾನೆ ಇರಲಿಲ್ಲ ಅಂತಿದ್ದಂಥವರು December ಅಂಡ್ ಜನವರಿ ತಿಂಗಳಲ್ಲಿ ಖಂಡಿತವಾಗಿ ಮದುವೆಗಳು ಸೆಟ್ ಆಗುತ್ತೆ ನಿಮ್ಮ ಕುಟುಂಬದಲ್ಲಿ. ಈ ಜಾ ಈ ನಕ್ಷತ್ರದವರು ಯಾರಾದರೂ ಇದ್ದರೆ, ಈ ರಾಶಿಯವರು Kanya ರಾಶಿಯವರಿದ್ದರೆ ವಿವಾಹದಲ್ಲಿ ಅನುಕೂಲಗಳಾಗುವಂಥ ಸಾಧ್ಯತೆಗಳು December ತಿಂಗಳು ಜನವರಿ ತಿಂಗಳು ತುಂಬ ಹೆಚ್ಚಾಗಿರುತ್ತೆ. ಜೊತೆಯಲ್ಲಿ Kanya ರಾಶಿವರೆಗೆ ಗುರುವಿನ ಯೋಗ ಫಲ ಚೆನ್ನಾಗಿದೆ. ಮೂರನೇ ಮನೆಯಿರುವಂಥ ಶುಕ್ರನ ಯೋಗ ಫಲವೂ ಚೆನ್ನಾಗಿದೆ. ನಾಲ್ಕನೇ ಮನೆಯಲ್ಲೂ ಸಹ ಅನುಕೂಲಕರವಾಗಿರುವಂಥದ್ದು. ಇದೆಲ್ಲವೂ ಇದ್ದರೆ ಸಪ್ತಮ ದೃಷ್ಟಿಯಲ್ಲಿ ಶನಿಯ ದೃಷ್ಟಿಯಂತೂ ಯಾವಾಗಲೂ ಕಾಡ್ತಾ ಇರುತ್ತೆ. ನಿಮ್ಮನ್ನು ಕಂಡಾಗ ಅಸೂಯೆ, ಹೊಟ್ಟೆಯುರಿ ಪಡುವಂಥವರು ಸ್ವಲ್ಪ ಇವೆಲ್ಲವೂ ಸಹ ಇರುತ್ತೆ. ಶನಿಯ ದೃಷ್ಟಿ ಇರುತ್ತೆ ಹೊರತು ಶನಿಯ ಅಂಥ ದೊಡ್ಡ ಮಟ್ಟದ ದೋಷಗಳೇನಿರೋದಿಲ್ಲ. ಶನಿಯ ದೃಷ್ಟಿ ಬಿದ್ದಾಗ ಏನಾಗುತ್ತೆ ಅಂತ ಅಂದರೆ ಹೊಟ್ಟೆ ಉರಿ ಪಡುವಂಥವರು, ಇಲ್ಲಸದ ಊಹಾಪೋಹಗಳನ್ನು ಮಾತನಾಡುವಂಥ ವ್ಯಕ್ತಿಗಳಿರ್ತಾರೆ ಹೊರತು ಅದು ಬಿಟ್ಟರೆ ಬೇರೆ ಟೆನ್ಷನ್ ಬೇಡ Kanya ರಾಶಿಯವರಿಗೆ. Kanya ರಾಶಿ ಇರೋದ್ರಲ್ಲಿ ಬೆನಿಫಿಟ್ ಮಾಸ ಅಂತಲೇ ಹೇಳ್ಬೋದು. Kanya ರಾಶಿಗೆ ಮುಂದಿನ ದಿನಗಳಲ್ಲಿ ಅನುಕೂಲಕರವಾದಂಥ ದಿನಗಳು ಈಗಲೇ ಆರಂಭವಾಯಿತು ಅಂತ ಹೇಳ್ಬೋದು. Kanya ರಾಶಿಯವರಿಗೆ ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣ, ಮನೆಗಳಲ್ಲಿ ಶುಭ ಕಾರ್ಯಗಳ ವಾತಾವರಣ, ಮತ್ತು ಕ ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಮನ್ನಣೆಯ ವಾತಾವರಣ, ಮೇಲಧಿಕಾರಿಗಳಿಂದ ಹೊಗಳಿಕೆಯ ವಾತಾವರಣ, ಜೊತೆಯಲ್ಲಿ ಪ್ರಯತ್ನಿಸಿದ ಕೆಲಸಗಳೆಲ್ಲವೂ ಸಹ ಸಫಲತೆ ಕಾಣುವಂತಹ ವಾತಾವರಣ, ಕೋರ್ಟು ಕಚೇರಿಗಳಲ್ಲಿದ್ದರೆ ಜಯದ ವಾತಾವರಣಗಳು, ಇವೆಲ್ಲವೂ ಆಗುವಂಥ ಸಾಧ್ಯತೆಗಳು Kanya ರಾಶಿಯವರಿಗೆ ಉತ್ತಮವಾದಂಥ ಮಾಸವಾಗಿ December ತಿಂಗಳು ನಿಮಗೆ ಆರಂಭವಾಗ್ತಾ ಇದೆ. Kanya ರಾಶಿಯವರು ಖುಷಿಯನ್ನು ಪಡಬೇಕಾಗ್ತದೆ. ರಾಶಿಯ ಅಧಿಪತಿ ಬಂದು ಬುಧಗ್ರಹ ಯೋಗದಲ್ಲಿದ್ದಾರೆ. ಬುಧಗ್ರಹ ಗುರುವಿನ ಯೋಗ ಫಲ ಇದೆ. ಎಲ್ಲ ಗ್ರಹಗಳ ಯೋಗ ಫಲವು ನಿಮಗೆ ಒಟ್ಟಾಗಿ ಕೂಡ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಂತೂ ಇನ್ನೂ ಅನುಕೂಲ ಅನುಕೂಲಕರವಾದಂಥ ವಾತಾವರಣಗಳು ನಿರ್ಮಾಣವಾಗುತ್ತೆ. ಈಗಂತೂ December ತಿಂಗಳು ಉತ್ತಮವಾದಂಥ ವಾತಾವರಣ, ಉತ್ತಮವಾದಂಥ ಗಳಿಕೆಯ ವಾತಾವರಣ, ಉತ್ತಮವಾದಂತಹ ಬಾಂಧವ್ಯತೆ ಇರುವಂತಹ ವಾತಾವರಣ. ನಿಮಗೆ ನಾನು ಆಗಲೇ ಹೇಳ್ದಂಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ಮನ್ನಣೆಗಳು ಸಿಗುತ್ತೆ ನಿಮಗೆ. ಕೆಲಸ ಮಾಡುವಂಥ ಜಾಗದಲ್ಲಿ ಉತ್ತಮವಾದಂಥ ಗೌರವಗಳು ಸಿಗುತ್ತೆ. ಜೊತೆಯಲ್ಲಿ ಮನೆಗಳಲ್ಲಿ ಶುಭ ಕಾರ್ಯಗಳಾಗುವಂಥ ವಾತಾವರಣಗಳಿರುತ್ತೆ. ಕೈಯಾದಕ್ಕೆ ಕೈ ಹಾಕಿದ ಕೆಲಸಗಳಲ್ಲಿ ಸಫಲತೆಯನ್ನು ಕಾಣುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಷ್ಟೋ ದಿನಗಳಿಂದ ಕಷ್ಟಪಡ್ತಿದೆ, ಇದು ಸ್ವಲ್ಪ ಈ ಕೆಲಸ ಸಿಕ್ಕಿದ್ರೆ ಸಾಕು ಅಂತಿದ್ದವರು ಉತ್ತಮವಾದಂಥ ಕೆಲಸಗಳು ನಿಮಗೆ ಸಿಗುತ್ತೆ. ಕೆಲಸ ಮಾಡುವಂಥ ಜಾಗದಲ್ಲಿ ಸ್ವಲ್ಪ ಬಡ್ತಿ ಸಿಗಬೇಕು ಅಂತಂದರೆ ಒಳ್ಳೆ ಪ್ರಮೋಷನ್ಗಳು, ಇಂಕ್ರಿಮೆಂಟ್ಗಳು ಸಿಗುವಂಥ ಸಾಧ್ಯತೆಗಳು Kanya ರಾಶಿಯವರಿಗೆ ಜಾಸ್ತಿ ಇರುತ್ತೆ. ಒಂದು ರೀತಿಯಾದಂಥ ಮನಸ್ಸು ಉಲ್ಲಾಸ, ಸಂತಸದಲ್ಲಿರುವಂತಹ ವಾತಾವರಣಗಳಂತೂ ನಿರ್ಮಾಣವನ್ನು ಮಾಡುತ್ತೆ. ಈ ರಾಶಿಯವರಿಗೆ ಆಧ್ಯಾತ್ಮಿಕದಲ್ಲಿ ಒಲವು ಜಾಸ್ತಿ ಇರುತ್ತೆ. ದೇವರು ದೇವಪ ದೇವರ ಉಪಾಸನೆ, ದೇವರಿಗೆ ಪ್ರಾರ್ಥನೆಗಳು ಮಾಡುವಂಥದ್ದು, ಮನೆ ದೇವರಿಗೂ ಕುಲದೇವರಿಗೆ ಇಷ್ಟ ದೇವರಿಗೆ ಹೋಗ್ಬಿಟ್ಟು ಬನ್ನಿ, ಉತ್ತಮವಾದಂಥ ದಿನಗಳು ಸಿಗುತ್ತೆ. ಆಧ್ಯಾತ್ಮಿಕ ವಿಚಾರದಲ್ಲಿ ತುಂಬ ಆಸಕ್ತರಾಗಿರ್ತೀರಿ, ಅದನ್ನು ತಿಳ್ಕೊಳ್ಳಿ, ಅದನ್ನು ಮನನವನ್ನು ಮಾಡ್ಕೊಳ್ಳಿ, ಇನ್ನೊಬ್ಬರಿಗೆ ಬೋಧನೆಯನ್ನು ಮಾಡಿ. ಇದೆಲ್ಲವೂ ನಿಮಗೆ ಅನುಕೂಲಕರವಾದಂತಹ ವಾತಾವರಣವೇ. ಜೊತೆಯಲ್ಲಿ ಈ ರಾಶಿಯವರಿಗಂತೂ ನಾನು ಹೇಳುವಂಥದ್ದು, ರಾಶ್ಯಾಧಿಪತಿ ಬುಧ ಇರೋದ್ರಿಂದ ನಿಮ್ಮ ಬುದ್ಧಿ ಚಾತುರ್ಯತೆ ಚೆನ್ನಾಗಿರುತ್ತೆ. ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಆಲೋಚನೆಗಳು ಚೆನ್ನಾಗಿರುತ್ತೆ, ನಿಮ್ಮ ಕಲ್ಪನೆಗಳು ಚೆನ್ನಾಗಿರುತ್ತೆ. ಮುನ್ನೆ ಮುಂಚೆನೇ ನಿಮಗೆ ಇದು ಈ ರೀತಿಯಲ್ಲಿ ಆಗಬಹುದು ಅನ್ನುವಂತಹ ಒಂದು ಸೆನ್ಸ್ ನಿಮಗೆ ಈ Kanya ರಾಶಿಯವರಿಗೆ ತುಂಬ ವರ್ಕೌಟ್ ಆಗುತ್ತೆ. ಆದ್ದರಿಂದ ರಾಶ್ಯಾಧಿಪತಿ ಬುಧ ಇರೋದ್ರಿಂದ ನೀವು ಮಾಡಬೇಕಾಗಿರುವಂಥದ್ದು ಬುಧ ಉಪಾಸನೆಯನ್ನೇ. ಬುಧನ ಉಪಾಸನೆ ಅಂತಂದರೆ ಬುಧನ ಉಪಾಸನೆ ಮಾಡುವಂಥದ್ದು ಬುಧ ಗ್ರಹನೇ ಅದು. ಉಪಾಸನೆ ಯಾರು ಮಾಡ್ತಾನೆ ಅಂದರೆ ಮಹಾವಿಷ್ಣು ಉಪಾಸನೆ. December ತಿಂಗಳಲ್ಲಿ ಮಹಾವಿಷ್ಣು ಪ್ರಾರ್ಥನೆ, ಮಹಾವಿಷ್ಣು ದೇವಸ್ಥಾನಕ್ಕೆ ಹೋಗಿ ಮಹಾವಿಷ್ಣು ದೇವಸ್ಥಾನದಲ್ಲಿ ನವಗ್ರಹ ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಅಲ್ಲಿ ಆದರೆ ವಿಷ್ಣು ದೇವಸ್ಥಾನ ಸಿಕ್ಕರೆ ನಿಮಗೆ ಅಲ್ಲೊಂದು ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಅಥವಾ ಅರ್ಚನೆಗಳನ್ನು ಮಾಡಿಸ್ಕೊಳ್ಳಿ. ಸಾಧ್ಯವಾದರೆ ಸತ್ಯನಾರಾಯಣ ಪೂಜೆ ಮಾಡುವಂತಹ ಒಂದು ದಿನಗಳೇನಾದ್ರು ನಿಮಗೆ ಆ ಥರ ದಿನ ಇದ್ದರೆ ಅದು ಸತ್ಯನಾರಾಯಣ ಪೂಜೆಗಳನ್ನು ಮಾಡಿಸ್ಕೊಳ್ಳಿ. ಇದರಿಂದ ಮನಸ್ಸಿಗೆ ನೆಮ್ಮದಿಯ ವಾತಾವರಣ, ಒಂದು ರೀತಿ ದೇವರ ಅನುಗ್ರಹಕ್ಕೆ ಪ್ರಾಪ್ತರಾದಂತಹ ವಾತಾವರಣಗಳಂತೂ Kanya ರಾಶಿಗೆ ಖಂಡಿತವಾಗಿ ಆಗತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಉತ್ತಮವಾದ ದಿನಗಳು Kanya ರಾಶಿಗೆ ಇರುತ್ತೆ ಅಂತ ಹೇಳ್ತಾ, ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ. ನಮಸ್ಕಾರ.